18ನೇ ಪ್ರಶ್ನೆ, ಒಂದು ಸಮಾನಾಂತರ ಶ್ರೇಣಿಯ 4ನೇ ಮತ್ತು 8ನೇ ಪದಗಳ ಮೊತ್ತ ಓಕೆ 24 ಮತ್ತು 6ನೇ 10ನೇ ಮತ್ತು 10ನೇ ಪದಗಳ ಮೊತ್ತ 44 ಆದರೆ ಆ ಶ್ರೇಣಿಯ ಮೊದಲ 3 ಪದಗಳನ್ನು ಕಂಡುಹಿಡಿಯಿರಿ. ಓಕೆ, ಸೊ ಈಗ ಫಸ್ಟ್ ನೋಡಿ, 4ನೇ ಮತ್ತು 8ನೇ ಪದಗಳ ಮೊತ್ತ. 4ನೇ ಪದ ಅಂದ್ರೆ ಏನಂತ ಬರಿತೀವಿ? A4. Okay, ಮತ್ತೆ 8ನೇ ಮೊತ್ತ ಅಂತ ಕೇಳಿದ್ದಾರೆ. ಮೊತ್ತ ಅಂದ್ರೆ ಪ್ಲಸ್ ಕೂಡಿಸ್ಬೇಕು. 8ನೇ ಪದ ಅಂದ್ರೆ A8. ಇವೆರಡನ್ನು ಕೂಡಿಸಿದ್ರೆ ಎಷ್ಟು ಬರುತ್ತೆ? 24. ಓಕೆನಾ? ನೆಕ್ಸ್ಟ್ ಇನ್ನೊಂದು ಕೇಳಿದ್ದಾರೆ, 6ನೇ ಮತ್ತು 10ನೇ ಪದ. 6ನೇ ಅಂತ ಅಂದ್ರೆ A6 plus A10 is equal to A6 plus A10. ಅಂದ್ರೆ 6ನೇ ಪದ ಅಂದ್ರೆ A6, 10ನೇ ಪದ A10 is equal to ಅದ್ರದ್ದು ಎಷ್ಟಾಗೈತೆ? 44 ಆದರೆ ಸಮಾನಾಂತರ ಶ್ರೇಣಿಯ ಮೊದಲ 3 ಪದಗಳು ಅಂದ್ರೆ ಶ್ರೇಣಿಯ 3 ಪದಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಓಕೆ, ಸೊ ಈಗ ನೋಡ್ಕೊಳ್ರಿ, A4 ಅಂದ್ರೆ ಏನಂತ ಬರ್ಕೊಂತೀವಿ? A plus 3D plus A8 ಅಂದ್ರೆ A plus 7D is equal to 24. Okay, so A plus A ಎಷ್ಟಾಗುತ್ತೆ? 2A. ಇಲ್ಲಿ ಸಹಗುಣಕ ಒಂದಿರುತ್ತೆ, ಒಂದಿರುತ್ತೆ, 1 ಪ್ಲಸ್ 1, ಎರಡು ಕಡೆ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ. 7 ಪ್ಲಸ್ 3 ಕೂಡಿಸಿದ್ರೆ ಎಷ್ಟಾಗುತ್ತೆ? 10D is equal to 24. ಆಯ್ತಾ? ಸೊ ನೆಕ್ಸ್ಟ್ ಅದೇ ತರ ಇದನ್ನ ನೋಡ್ಕೊಳ್ರಿ, ಈ ಕಡೆ ಬಿಡಿಸ್ಕೊಳ್ರಿ. ಓಕೆ, A6 ಅಂದ್ರೆ A plus 5D. Okay, A plus 5D. Next A10 ಅಂದ್ರೆ A plus 9D. Okay, A plus 9D is equal to 44. Okay, ಇವೆರಡನ್ನು ಕೂಡಿಸ್ರಿ ಈಗ. ಓಕೆ, ಎ ಪ್ಲಸ್ ಎ ಅಂದ್ರೆ 2A plus 9 plus 5 ಕೂಡಿಸ್ರೆ ಎಷ್ಟಾಕತಿ? 14D is equal to 44. Okay, so ಇದಕ್ಕೆ ಸಮೀಕರಣ 1 ಅಂತ ಕೊಡಿ, ಇದಕ್ಕೆ ಸಮೀಕರಣ 2 ಅಂತ ಕೊಡಿ. ಓಕೆ, ಸಮೀಕರಣ 1 ಮತ್ತು 2ರಿಂದ ಅಂತ ಬರ್ಕೊಳ್ರಿ. ಓಕೆ, 1 ಮತ್ತು 2ರಿಂದ ಈಗ ಸಮೀಕರಣ ಬರ್ಕೊಳ್ರಿ, 1 ಮತ್ತು 2. ಓಕೆ, 2A plus 10D is equal to 24. Next 2A plus 14D is equal to 44. Okay, ಈಗ ಚಿಹ್ನೆ ಬದಲಾವಣೆ ಮಾಡ್ಕೋಬೇಕು. ಏನ್ ಮಾಡ್ಕೋಬೇಕು? ಚಿಹ್ನೆ ಬದಲಾವಣೆ ಮಾಡ್ಕೊಳ್ಳೋಣ. ಇಲ್ಲೇನಿದೆ? ಪ್ಲಸ್ ಇದೆ, ಅದೇ ಸಾರಿ ಇಲ್ಲಿ ಪ್ಲಸ್ ಇದೆ, ನಾವು ಮೈನಸ್ ಮಾಡ್ಕೊಂತೀನಿ. ಇಲ್ಲಿ ಪ್ಲಸ್ ಇದೆ, ಮೈನಸ್ ಮಾಡ್ಕೊಂತೀನಿ. ಇಲ್ಲಿ ಪ್ಲಸ್ ಇದೆ, ಮೈನಸ್ ಮಾಡ್ಕೊಂತೀನಿ. ಈಗ ನೋಡಿ, ಇಲ್ಲಿ ಪ್ಲಸ್ ಇರುತ್ತೆ, ಏನಿಲ್ಲ ಅಂದ್ರೆ ಪ್ಲಸ್ ಮೈನಸ್ ಇದ್ದಾಗ ಕ್ಯಾನ್ಸಲ್ ಆಗುತ್ತೆ ಅಲ್ವಾ? ಸೊ ಇಲ್ಲಿ ಪ್ಲಸ್, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಕಳಿಬೇಕು. 4ರಲ್ಲಿ 10 ಹೋದ್ರೆ 4D ಉಳಿತತಿ, 14 ದೊಡ್ಡ, ಅದು ಚಿಹ್ನೆ ಮೈನಸ್ ಮಾಡ್ಕೊಂಡಿವಿ. ಸೊ ಇಲ್ಲಿ 44ರಲ್ಲಿ 24ನ ಕಳಿಬೇಕು. ಮ್ಯಾಮ್ ನೀವು ಕೆಳ ಸಂಖ್ಯೆನ ಇಲ್ಲಿ 44 ದೊಡ್ಡದಿದೆ, ಮೇಲೆ ಚಿಕ್ಕದಿದೆ ಅಂತ ಅನ್ಕೊಂಡಿರಿ. ನೀವು ದೊಡ್ಡದ್ರಲ್ಲೇ ಸಣ್ಣದ್ ಕಳಿಬೇಕು. ಆದ್ರೆ ಕಳೆದ ಮೇಲೆ ಏನ್ ಮಾಡ್ಕೋಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡಿ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಕ್ಯಾನ್ಸಲ್ ಮಾಡ್ಕೊಂಡೆ. ಸೊ ಯಾಕಂದ್ರೆ ಇಲ್ಲಿ 2a 2aದಾಗ ಪ್ಲಸ್ ಮೈನಸ್ ಇದ್ರೆ ಕಳಿತೀವಿ, 0 ಬರ್ತದೆ. 0 ಬರ್ಕೊಂಡ್ರೆ ನಡೀತೈತಿ, ಬಿಟ್ರೆ ನಡೀತೈತಿ. ಹಾಗಾಗಿ ಕ್ಯಾನ್ಸಲ್ ಅಂತ ಕೊಟ್ವಿ. ಸೊ ಇಲ್ಲಿ 14 ಇದೆ, ಬಟ್ ಇಲ್ಲಿ 10 ಇದೆ. ನೀವು ಫಸ್ಟ್ ಈ ಸಮೀಕರಣ ಬರ್ಕೊಂಡು ಇದನ್ನ ಬರ್ಕೊಂಡ್ರು ನಡೀತೈತಿ, ಅದನ್ನ ಬರ್ಕೊಂಡ್ರೆ ಇದನ್ನ ಬರ್ಕೊಂಡ್ರು ನಡೀತೈತಿ. ಬಟ್ ನಾವ್ ಏನ್ ಮಾಡ್ಬೇಕು, ದೊಡ್ಡ ಸಂಖ್ಯೆಗೆ ಸಣ್ಣ ಸಂಖ್ಯೆನೇ ಕಳಿಬೇಕು. 14ರಲ್ಲಿ 10 ಹೋದ್ರೆ ಎಷ್ಟು ಉಳಿತೈತಿ? ಈಗ ಫಾರ್ ಎಕ್ಸಾಂಪಲ್ ಬರೆಯುವಾಗ ನಾವು ಅಬ್ಸರ್ವ್ ಮಾಡಿರಲ್ಲ, ಸಣ್ಣದನ್ನ ಮೇಲ್ ಬರ್ಕೊಂಡಿದ್ದೀನಿ, ದೊಡ್ಡದನ್ನ ಕೆಳ ಬರ್ಕೊಂಡ್ಬಿಟ್ಟಿನಿ ನಾನು. ನೀವು ಅದೇ ತರ ಮಾಡ್ಬೋದು. ಅವಾಗ ಏನಾಕತಿ, ದೊಡ್ಡ ಸಂಖ್ಯೆಯಲ್ಲಿ ಸಣ್ಣದನ್ನ ಕಳಿಬೇಕು. 14 ಡಿ ಒಳಗ 10 ಡಿ ಕಳೆದ್ರೆ 4. ಆದ್ರೆ ಕಳೆದ ಮೇಲೆ ಸಂಖ್ಯೆ ಯಾವ್ದು ದೊಡ್ಡದಿರ್ತೈತೋ ನೋಡ್ಬೇಕು. 14 ದೊಡ್ಡದಿದೆ, ಅದ್ರ ಚಿಹ್ನೆ ಏನಿದೆ, ಮೈನಸ್ ಇದೆ, ಹಾಗಾಗಿ ಮೈನಸ್ ಇಡಬೇಕು. Is equal to ಇಲ್ಲಿ ಅಷ್ಟೇ. ಸೊ 44ರಲ್ಲಿ 24 ಕಳಿಬೇಕು. 4ರ 4 ಹೋದ್ರೆ ಎಷ್ಟಾಗುತ್ತೆ, 0 ಆಗುತ್ತೆ, ಹೌದಾ? ಸೊ 4ರಾಗ 2 ಹೋದ್ರೆ 2 ಉಳಿತೈತಿ. ಇಲ್ಲಿ 44 ದೊಡ್ಡದು, ಅದ್ರ ಚಿಹ್ನೆ ಮೈನಸ್ ಇದೆ, ಮೈನಸ್. ಎರಡು ಕಡೆ ಮೈನಸ್ ಇದ್ರೆ ಇದು ಕ್ಯಾನ್ಸಲ್ ಆಗುತ್ತೆ. ಈ ತರ ಮೈನಸ್ ಡಿವೈಡೆಡ್ ಬೈ ಮೈನಸ್ ಏನಾಗುತ್ತೆ, ಪ್ಲಸ್ ಆಗುತ್ತೆ. ಹಾಗಾಗಿ so D is equal to 20 divided by 4. ನಾಲ್ಕ ಒಂದ್ಲೆ ನಾಲ್ಕೆಷ್ಟಲೆ, ಡಿ is equal to ನಾಲ್ಕ ಒಂದ್ಲೆ ನಾಲ್ಕೈದ್ಲೆ 20. D is equal to 5 ಬಂತು. ಈಗ ನಾವು ಡಿ ಕಂಡಿಡ್ಕೊಂಡ್ವಿ ಅಂದ್ರೆ ಈಗ ಎ ಕಂಡಿಡ್ಕೋಬಹುದು, ಓಕೆನಾ? ಈಗ ಸಮೀಕರಣಕ್ಕೆ ಹಾಕೋಣ. ಈಗ ಈ ಮೇಲಿನ ಎರಡು ಸಮೀಕರಣ ಅದಾವಲ್ಲ, ಅದ್ರಲ್ಲಿ ಯಾವ್ದಾದ್ರು ಒಂದು ಸಮೀಕರಣಕ್ಕೆ ಹಾಕೋಣ. ಓಕೆ, ಫಸ್ಟ್ ಇನ್ಕ ಹಾಕೋಣ. ಓಕೆ, ಬರ್ಕೊಳ್ರಿ ಅದನ್ನ. ಏನಂತ ಬರ್ಕೊಳ್ರಿ, 2a plus 10d is equal to 24. Okay, 2a plus 10 into 5 is equal to 24. Okay, next 2a, okay, 24 ಹತ್ತೈದ್ಲೆ 50. Okay, ನಿಮ್ಗೆ ಇನ್ನೊಂದು ಸ್ಟೆಪ್ ಬೇಕಾದ್ರೆ ಬರ್ಕೊಳ್ರಿ. 2a plus ಹತ್ತೈದ್ಲೆ 50 is equal to 24. ಓಕೆನಾ? ಸೊ ನೆಕ್ಸ್ಟ್ 2a ಇಲ್ಲೇ ಬರ್ಕೊಳ್ರಿ, ಕನ್ಫ್ಯೂಷನ್ ಆಗುತ್ತೆ. 2a is equal to 24 plus 50 ಆ ಕಡೆ ಹೋದ್ರೆ ಮೈನಸ್ 50 ಆಗುತ್ತೆ. ಮೈನಸ್ 50ರಲ್ಲಿ 24 ಹೋದ್ರೆ ಎಷ್ಟು ಉಳಿತೈತಿ ನೋಡ್ರಿ. 24 ಕಳಿಬೇಕು, 0 4 ಹೋಗಲ್ಲ, ಕೈಲ ತಗೊಂತೀವಿ 10, 10ರಲ್ಲಿ 4 ಹೋದ್ರೆ 6 ಉಳಿತೈತಿ. ಇಲ್ಲಿಂದ ಕೈಲ ಹೋಗಿರ್ತೈತಿ, 4 ಉಳಿತೈತಿ. 4ರಾಗ 2 ಹೋದ್ರೆ ಇನ್ನೆರಡು ಅಂದ್ರೆ 26.